ఐడియా ಬರುತ್ತೆ ಕಷ್ಟ ಹೆಂಗಿರುತ್ತೆ. రెండు పల్లెలు తిరుగుతారు రండి.
ಕಾರ್ಡ್ಸ್ ಕೊಟ್ಟ ಇನ್ನೇನು ಬೇಕಾಗಿತ್ತು? ಕಾರಾಗ ಇನ್ನೇನು ಇತ್ತಾ?
రామ రామ మాట్లాడతారు స్వామి.
ಇಲ್ಲ ಇದ್ದೀನಿ ಸರ್.
అది ఎవరన్నా ఒక సర్వీస్ అప్లై చేస్తే
ಕಾಲುವೆ ಹಂಗ್ ಮಾಡ್ಬಿಟ್ರೆ ಊರ್ ಮೇಲೆ ಬರ್ದಿರ
ಊರ್ ಮ್ಯಾಗ ನೀರು ಬರ್ತಿರ್ತಾರೆ ಸರ್, ಓಣಿ ಐತೆ ಇಲ್ಲ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ ಸರ್.
ಓಣಿ ಕಾಲುವೆ ಹಂಗೆ ಮುಚ್ಚಿಬಿಟ್ಟಿದ್ದಾರೆ. ಹಂಗ್ ಮಾಡ್ಬಿಟ್ರೆ ಹಂಗ್ ಕಾಲುವೆ ಮಾಡ್ಬಿಟ್ರೆ ಊರ ಊರ್ ಮೇಲೆ ಬೀಳ್ತಾ ನೀರು ಹಂಗ್ ಹೋಗುತ್ತೆ.
ಅಲ್ಲಿ ಕಮ್ಮ ಮೇಸಕ್ಕೆ
ಇಲ್ಲ, ಕಾಲು
ಅಲ್ಲಿ ಕಮ್ಮ ಹಾಕಕ್ಕಾಗಲ್ಲ ಅಂತೆ, ನೀವು ಮೀಟರ್ ತಗೊಂಡೋಗಿ ಇದು ಮಾಡ್ಕೋಬೇಕು, ಇವಾಗ ಹಾಕಕ್ಕಾಗಲ್ಲ ಅಂತವ್ರೆ.
ಯಾವ್ದಾ ಮನೆ ಮೇಲೆ ಹೋಗಿರೋದಾ?
ಅಲ್ಲ ಸರ್, ಈ ಕಡೆ ಸರ್ ನಮ್ಮ ಲಾಸ್ಟ್ ಅವರು ಬಂದು ನೋಡಿ ಇದಕ್ಕೆ ಹಾಕಕ್ಕಾಗಲ್ಲ, ಅದು ಆವಾಗಲೇ ತಗೋಬೇಕಾಗಿತ್ತು ನೀವು ಅಂತ ಹೇಳ್ತಾರೆ.
ಇದೊಂದು ದಾರಿ ಮಾಡ್ಕೊಡ್ಬೇಕು ಆ ರೋಡ್ಗೆ.
ಎರಡು ನಿಮಿಷ ಗಾಡಿ ಬರುತ್ತೆ, ಎರಡು ನಿಮಿಷ ಎರಡು ನಿಮಿಷ ಎರಡು ನಿಮಿಷ ಗಾಡಿ ಅವರ್లు ఇండ్లకంతా వచ్చి మీ కష్టాలు వింటాను కావచ్చామక్క? మీరు ఒప్పుకుంటూ పోయేస్తా, లేకుంటే ఐదు నిమిషాలు ఈనాట్లు వెళ్ళిపో అంటే వెళ్ళిపోతా. వద్దు, ఆరాంగా వస్తాను మంగళవారం బుధవారం. వద్దమ్మా, రెండు రెండు వేలు వస్తాందా? సరే అక్క, ఇప్పుడు ఇప్పుడు మీరంతా ఈ ఊర్లో మీకేం రోడ్లు ఇది అన్ని నేను వేపిస్తాను. నా మీద ఇప్పుడు రెండు రెండు వేలు వస్తుంది అమ్మక్క, నెలకు రెండు వేలు, ఏడాదికి ఇరవై నాలుగు వేలు. బస్సులో ఛార్జ్ ఫ్రీనమ్మా. కూతురుకు పసుపు కుంకుమ ఇవ్వాలంటే ఎవరన్నా ఛార్జ్ అడుగుతారమ్మా? బస్సులో ఛార్జ్ ఫ్రీ, రెండు వేలు బియ్యం వస్తుంది. కరెంట్ బిల్లు ఇన్నూరు యూనిట్లు ఫ్రీనా? అస్తము
సార్ అంతా వస్తుంది లాస్ట్ ఇట్లా ఆటనికా నడుచుకోండి రోడ్ చూస్తారు మీరు ఎట్లుంది
ఉండయ్యా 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 నువ్వు చేపియాల మెంబర్ అయ్యా.
ಅದೇ చెప్తా ఉండేది ఉండప్పా.
అలా ఇప్పుడు మెంబరు రాపా
సార్ ఎన్ని మెసేజ్ ఏమన్నా శివలా కేసుకుంటారా?
రా రా ఆయా ఎద్దాం రా, రోడ్ ఎద్దాం రా.
నువ్వే చూసి వచ్చేది కావాలా? పోరా బాయ్.
ಗೊల్లಹಳ್ಳಿ ಪಂಚಾಯತಿಯಲ್ಲಿ ತುಂಬಾ ಸಮಸ್ಯೆಗಳಿದೆ. ನನಗೆ ಇದುವರೆಗೂ ಇದು ಹನ್ನೊಂದನೇ ವಿಲೇಜು, ಇವತ್ತು ನಿನ್ನೆ ನಾಲ್ಕು ಮೊನ್ನೆ ಐದು, ಇವತ್ತು ಜಂಗಮಾರಪನಹಳ್ಳಿ ಮಾರಪ್ಪನಹಳ್ಳಿ ಹನ್ನೊಂದು ವಿಲೇಜಲ್ಲಿ. ಈ ಹನ್ನೊಂದು ವಿಲೇಜಲ್ಲಿ ಕನಿಷ್ಠ ಒಂದು ನನ್ನೂರು ಬಂದಿರುತ್ತೆ ಪೆನ್ಷನ್ ಬರ್ತಿಲ್ಲ, ವಿಡೋ ಪೆನ್ಷನ್ ಬರ್ತಿಲ್ಲ ಅಂತ ಒಂದು ಏನು ಅಂದ್ರೆ ಏನೋ ಟೆಕ್ನಿಕಲ್ ಸಮಸ್ಯೆಯಿಂದ.
ಏ ಸತೀಶ, ಲೋಗ ಈ ಕಡೆ
ಮತ್ತೆ ಊರ್ ಕನಿಷ್ಠ ಪ್ರತಿ ಊರಲ್ಲಿ ಐವತ್ತರವತ್ತು ಜನ ಅರ್ಜಿ ಕೊಡ್ತಿದ್ದಾರೆ, ನಮಗೆ ಸೈಟ್ಗಳಿಲ್ಲ, ಜೀವನ ಮಾಡಕ್ಕೆ ಆಧಾರ ಇಲ್ಲ ಅಂತ.
ಇವ್ನಗನ ಸತೀಶ ಉಂಡಾನ ನಾವು.
ಮತ್ತೆ ಮನೆಗಳಿಗೆ ನಾನು ಹಾಕ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇನ್ನೆಲ್ಲ ರಸ್ತೆಗಳು ಈ ಮೂರು, ಮತ್ತು ಇದು ಎ ಒಂದೂವರೆ ಕಿಲೋಮೀಟರ್ ರಸ್ತೆ ಕೇಳಿದ್ದಾರೆ, ಈ ರಸ್ತೆನೂ ನಾನು ಹಾಕ್ಕೊಡ್ತೀನಿ. ಆಲ್ಮೋಸ್ಟ್ ಅಲ್ಲಿ ಏಳು ಪ್ಲಸ್ ಎರಡು ಇದು ಒಂದೂವರೆ, ಒಟ್ಟು ಹನ್ನೊಂದು ಕಿಲೋಮೀಟರ್ ರಸ್ತೆ ಆಯ್ತು ಇದು. ಇದೆಲ್ಲ ಕೇಳಿದ್ದಾರೆ. ಮೂಲಭೂತ ಸೌಲಭ್ಯಗಳು ಹಳ್ಳಿ ಹಳ್ಳಿನೂ ಸುತ್ತಿದ್ದೀನಿ, ಬಟ್ ಭಾಳ ಹಿಂದುಳಿದಿದೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಗ್ರಾಮ ಪಂಚಾಯತಿಗಳ ಪಿ ಡಿ ಒಗಳಿರ್ಬೋದು, ಕಂದಾಯ ಅಧಿಕಾರಿಗಳಿರ್ಬೋದು, ಅವ್ರ ಕಾರ್ಯವೈಖರಿ ಹೇಗಿದೆ?
ಏನಾಗುತ್ತೆ ಸರ್, ಈಗ ಅವರೆಲ್ಲೋ ಆಫೀಸಲ್ಲಿ ಕೂತ್ಕೊಂಡ್ರೆ ಕಷ್ಟಗಳು ಗೊತ್ತಾಗಲ್ಲ. ನಾನೀಗ ಗೊತ್ತಾಗ್ತಿರೋದಕ್ಕೆ ನನಗೆ ನನಗೆ ಅನ್ಸುತ್ತೆ, ಅಬ್ಬಾ ಜೀವನ ಹೆಂಗೆ ಮಾಡ್ತಾರೆ, ಹೆಂಗೆ ನನಗೆ ಅಯ್ಯೋ ಅನ್ಸುತ್ತೆ. ನೀವು ಭಾಳಷ್ಟು ಜನ ನೀವು ನನ್ನ ಜೊತೆ ಬರಬೇಕು ಮನೆಗಳಿಗೆ, ಸಂಧಿಗಳಿಗೆಲ್ಲ. ನೀವು ನಿಮಗೆ ನಿಜವಾದ ಕಷ್ಟ ಅರಿವಾಗುತ್ತೆ. ಭಾಳಷ್ಟು ಜನ ಅನ್ಕೊಂತೀವಿ ನಾವು ಬಡವರು ಅಂತ, ನಿಜವಾದ ಬಡತನ ಹಳ್ಳಿಗಳಲ್ಲಿದೆ. ಪಾಪ ಅದು ಹೆಂಗೆ ಇಷ್ಟಿಷ್ಟು ಮನೆಗಳಲ್ಲಿ ಐದಾರು ಜನ ಅದು ಹೆಂಗೆ ವಾಸ ಮಾಡ್ತಾರೆ, ಜೀವನಕ್ಕೆ ಏನು ಮಾಡ್ತಾರೆ. ನಾನು ಕೆಲವು ಮನೆಗಳಲ್ಲಿ ಹೋಗ್ತೀನಿ, ಪಾಪ ನಿನ್ನೆ ಮಧ್ಯಾಹ್ನದ ತಂಗಳನ್ನ ತಿನ್ನೋ ಕುಟುಂಬಗಳು ನಾನು ನೋಡಿದ್ದೀನಿ. ಇಷ್ಟು ಕಷ್ಟದಲ್ಲಿ ಇರ್ತಾರೆ ಅಲ್ವಾ. ನನಗೆ ಗೊತ್ತಿರೋ ಪ್ರಕಾರ ಇಶ್ ಈ ಕಷ್ಟಗಳು ಕೇಳಬೇಕು.
ಹೌದು ಸರ್, ಯಾಕಂದ್ರೆ ಅಧಿಕಾರಿಗಳು
ಈ ಈ ಕಷ್ಟಗಳಿಗೆ ಸ್ಪಂದಿಸಿದ್ರೆ ಜನ ತೀರ್ಮಾನ ಮಾಡ್ತಾರೆ. ಹಳ್ಳಿಗಳಿಗೆ ಬಂದು ಯಾರು ಜನರು ಕಷ್ಟ ಕೇಳದೆ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸದೆ ಮಾಡಿದ್ರೆ ಹೀಗೆ ಆಗುತ್ತೆ. ಬಟ್ ನಾನು ಸ್ಪಂದಿಸೋ ಪ್ರಯತ್ನ ಪಡ್ತೀನಿ.
ಸರ್, ಯಾಕಂದ್ರೆ ಅಧಿಕಾರಿಗಳ ಸ್ಪಂದಿಸಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಮಸ್ಯೆ ಸಾಲ್ವ್ ಆಗ್ತಿತ್ತು.
ಬರಬೇಕಲ್ಲ, ಅವತ್ತು Pradeep Eshwar M L A ಆಗಿರ್ಲಿಲ್ವ, ಈಗ ಆಗಿದ್ದಾರೆ.
ಹಾಂ ಸರ್.
ನಾನು ಅದಕ್ಕೆ ಹಳ್ಳಿ ಹಳ್ಳಿಗೂ ಬರ್ತಿದ್ದೀನಿ. ಸೊ ನಾನು ಹೇಳದ್ನಲ್ಲ, ನನಗೆ ಗೊತ್ತಿರೋ ಪ್ರಕಾರ ಹತ್ತು ಕೋಟಿ ಅನುದಾನ ಸಾಕಾಗೋದೇ ಇಲ್ಲ ಗೊಲ್ಲಹಳ್ಳಿ. ಮತ್ತು ತುಂಬ ಸಮಸ್ಯೆಗಳು ಹೇಳ್ತಾರೆ ಸರ್. ಕೆಲವು ಕಾನೂನಲ್ಲಿ ಅವಕಾಶ ಇರುತ್ತೆ, ಕಾನೂನಲ್ಲಿ ಅವಕಾಶ ಇರಲ್ಲ, ಅದನ್ನೆಲ್ಲ ಕೇಳಬೇಕಾಗುತ್ತೆ. ಕೆಲವು ವೈಯಕ್ತಿಕವಾಗಿ ಸಹಾಯ ಮಾಡಬೇಕಾಗುತ್ತೆ. ನಡೀತಾ ಇದೆ ಸರ್.
ಅಂದ್ರೆ ಅಧಿಕಾರಿ
ಸರ್ ಈಗ ಹಾಂ ಸರ್, ಈಗ ತಾವು ತಾವೇನೋ ದೆಹಲಿಗೆ ಏನೋ ಬಲ ಹೋಗ್ತಿದ್ರಂತೆ, ಏನು
ಆ, ಇಲ್ಲ ಇಲ್ಲ, ಸ್ವಲ್ಪ ನಂದು ನಾನು ದೆಹಲಿಗಂದರೆ ನಂದು ಶಿಕ್ಷಣ ಸಂಸ್ಥೆ ಇದೆ ಅಲ್ಲಿ, ನಾನು ಪಾಠ ಮಾಡೋಕ್ಕಷ್ಟೇ ಅಲ್ವಾ. ಇನ್ನೇನು ರಾಜಕೀಯ ಕಾರಣಕ್ಕೆ ನಾನೇನು, ನನಗೇನು ಅದು ಆಸೆ ಇಲ್ಲ.
ಸರ್? ರಾಜ್ಯದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಇದು ಚೇಂಜಸ್ ಆಗ್ತಾ ಇದೆ, ಒಂದು ಚರ್ಚೆ ಸತೀಶ್ ಜಾರಕಿಹೊಳಿ ಇರ್ಬೋದು ಅಥವಾ ಈಶ್ವರ ಖಂಡ್ರೆ ಇಬ್ಬರಲ್ಲಿ ಒಬ್ರು ಆಗ್ಬೋದು ಅನ್ನೋ ಚರ್ಚೆ ನಡೀತಾ ಏನಾದ್ರೆ ಏನು ಏನು ನಡೀತಿದೆ ಸರ್?
ಸಜ್ಜಾಸನ
ಏನಾದ್ರು ನಮ್ಮ ತಮ್ಮ ಗಮನಕ್ಕೆ
ನನಗೆ ಅದೇ ಕೆ ಪಿ ಸಿ ಸಿ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ. ಅದು ಹೈಕಮಾಂಡ್ ನೋಡ್ಕೊಳ್ಳುತ್ತೆ.
ಆದ್ರೆ ಸರ್ ಚರ್ಚೆ ಏನಾದ್ರು ಇಂಟರ್ನಲ್
ಚರ್ಚೆ ಇದೆ. ನಾನು ಎರಡು ದಿನದಿಂದ ಟಿ ವಿ ನೋಡಲಿಲ್ಲ, ಹಳ್ಳಿಗಳ ವಿಸಿಟಲ್ಲಿದೆ. ಸೊ ಅದೇನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ ಸರ್. ಅದಕ್ಕೆ
ಸರ್, ಸಾಕಷ್ಟು ಕಡೆ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಪಿ ಡಿ ಒ ಅವರು ಹೇಳೋ
ಯಾವುದೋ ಬಿಲ್ಡಿಂಗ್ ಮೇಲೆ ಹಾಕೋ ಬದಲು ಈಗ ಭಾಳಷ್ಟು ಜನ ಏನಂದರೆ ಕಾಣಿಸೋದು ಕಟ್ಟು ಕಾಣಿಸೋದು, ನಾನು ಹೇಳೋದು ಅಂಥದ್ದು ಮಾಡೋಕ್ಕಾಗುತ್ತಲ್ಲ ಗೊತ್ತಿಲ್ಲ. ಒಂದಷ್ಟು ಜನ ಊರುಗಳಿಗೆ ರೋಡುಗಳು, ಫಿಲ್ಟ್ರುಗಳು, ವಾಟ್ರು ಇವೆಲ್ಲ ತುಂಬ ಚಾಲೆಂಜ್ ಇದೆ ಸರ್.
ಅಂದ್ರೆ ಸರ್, chickaballapura ದಲ್ಲಿ ಬಹಳಷ್ಟು ಟೂರಿಸಂ ಡೆವಲಪ್ಮೆಂಟ್ ಆಗಿದೆ. ಬಟ್ ಯಾಕೆ ಸರ್ ಗ್ರಾಮೀಣ ಭಾಗದಲ್ಲಿ ಯಾಕೆ ಡೆವಲಪ್ಮೆಂಟ್ ಆಗ್ತಿಲ್ಲ?
ಇಲ್ಲ, ಇದೇನಾಗಿದೆ ಈ ಕಡೆ ಬಂದ್ಬಿಟ್ಟಿದೆ, ಇದು ಟೂರಿಸಮ್ಗೆ ಲಿಂಕ್ ಮಾಡಬೇಕಿದ್ವಿ. ಈಗ ಆವುಲು ಬೆಟ್ಟ ಇದೆ, ಆವುಲು ಬೆಟ್ಟ ಟೂರಿಸಂ ಸ್ಪಾಟ್ ಅಲ್ವಾ.
ಈಶಾ ಫೌಂಡೇಶನ್
ಅದೇ ಈಶಾ ಫೌಂಡೇಶನ್ ಆ ಕಡೆ ಇದೆ, ಈ ಕಡೆ ಈಶಾ ಫೌಂಡೇಶನ್ ಆದ್ಮೇಲೆ ಇದಿರೋದ್ರಿಂದ ಸ್ವಲ್ಪ ಇದು ರಿಮೋಟೆಸ್ಟಲ್ಲೇ ಇದೆ. ಬಟ್ ಆದರೂ ಪ್ರಯತ್ನ ಪಡ್ತೀವಿ ಸರ್, ಓವರ್ ಆಲ್ ಡೆವಲಪ್ ಮಾಡ್ತೀವಿ.
ಸರ್, ಸ್ವಚ್ಛತೆ ಬಗ್ಗೆ ಸರ್, ಪಿ ಡಿ ಒಗಳನ್ನೆಲ್ಲ ನೀವು ಕರೆದು ಒಂದು ಮೀಟಿಂಗ್ ಮಾಡಿಬಿಟ್ಟು ಅಭಿವೃದ್ಧಿ ಮಾಡ್ಬೋದಲ್ಲ ಸರ್?
ಸರ್?
ಮೀಟಿಂಗ್ ಮಾಡಿದ್ರೆ ಅಭಿವೃದ್ಧಿ ಆಗಲ್ಲ ತಮ್ಮ, ಜನ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ.
ಅಲ್ಲ ಸರ್, ಒಂದು ಪಿ ಡಿ ಒ ಗಮನಕ್ಕೆ ತರ್ಬೋದಲ್ಲ?
ಅಲ್ಲಲ್ಲ, ಎಲ್ಲರೂ ಮೀಟಿಂಗ್ಗಳು ಮಾಡಿ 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 ಕಡ್ದು ಕಟ್ಟೆ ಹಾಕಿ ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡ್ಕೊಂಡು ಕೂತಿದ್ದಾರೆ ಅಲ್ವಾ. ನಾನು ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡಿಯಲ್ಲ, ದುರ್ಗ ದುರ್ಗಾ ಮಹೇಶ್ವರಿ ಆಶೀರ್ವಾದದಿಂದ ಹಳ್ಳಿಗೆ ಬರ್ತಾ ಇದ್ದೀನಿ.
Thanks ಅಣ್ಣ, ಸಾಕಲ್ವಾ?
ಸರ್ ಈಗ ಜನ ಎದ್ದೇಳಕ್ಕೆ ಸರ್ ಒಂದು ನಿಮಿಷ ಸರ್.
ವಾಟರ್ ಫಿಲ್ಟರ್ ಇದೆಯಾ ಸರ್?
ಇಲ್ಲ ಇಲ್ಲ, ಈ ಊರಿಗೂ ಇಲ್ಲ, ಹಿಂದೆ ಊರಿಗೂ ಇಲ್ಲ, ಅಲ್ಲೂ ಇಲ್ಲ.
ಆ, ಇಲ್ಲಿ ಲೆಂಬಾರ್ಸ್ನಲ್ಲಿ ಹೋಗಿದ್ವಲ್ಲ ಅಲ್ಲಿ.
ಅಲ್ಲಿ ಇವರು ಅವಲಗುರ್ಕಿ.
ಅದೇ ಒಟ್ಟಾರೆ ಈ ಪಂಚಾಯತಿಯಲ್ಲಿ ಎಲ್ಲೂ ಇಲ್ಲ ಅಂತಂದ್ರೆ ಇವಾಗ ನಿನ್ನೆನೂ ನೀವು ಹೇಳಿದ್ರಿ.
ನಾನು ವಾಟರ್ ಫಿಲ್ಟ್ರು ಒಂದು ಹಳ್ಳಿಯಲ್ಲಿ ನೋಡಿದೆ, ಬಟ್ ಅದು ಸ್ವಲ್ಪ ಸಮಸ್ಯೆ ಇತ್ತು, ಅದು ಸರಿ ಮಾಡಿ.
ಹಾಂ, ಇದು ಮುಂಚೆನೆ ಇರ್ತಾರೆ
ಸರ್, ಜನ ಹೇಳಕ್ ಮುಂಚೆನೆ ಪ್ರದೀಪ್ ಈಶ್ವರ್ ಗ್ರಾಮದಲ್ಲಿ ಇರ್ತಾರೆ.
ನಾನು ಇವತ್ತು ಐದು ಐದು
ಏನ್ ಸರ್ ಇದು ವಿಶೇಷ
ಮೂರು ದಿನ ಕಂಟಿನ್ಯೂ.
ಗಂಟೆಗೆ I B ಅಲ್ಲಿ ಇವತ್ತು ಒಂದು ಎಲ್ಲ ನಮ್ಮ ಕೆಲವರೆಲ್ಲ ಬಂದಿದ್ರು, ಐದು ಗಂಟೆಗೆ ಅಲ್ಲಿ ಮೀಟಿಂಗ್ ಇಟ್ಟಿದ್ದೆ.
ಹಾಂ, ಬೆಳಗ್ಗೆ ಐದು ಗಂಟೆ.
ನನಗೆ ಬೆಳಗ್ಗೆ ಮೂರು ಮೂರುವರೆಗೆ ಎದ್ದ ಅಭ್ಯಾಸ ಇದು ನನಗೆ ನಿರ ಮೊದಲಿಂದ.
ಹಾಂ
ನಾವು ಸಿದ್ಧಗಂಗೆ ಮಠದಲ್ಲಿ ಓದಿರೋದು. ನಮ್ಮ ಪಿ ಟಿ ಮಾಸ್ಟ್ರು ಮೂರುವರೆ ನಾಲ್ಕು ಗಂಟೆಗೆ ಹೊಡೆದು ಎಬ್ಸೋರು. ನಾಲ್ಕು ಗಂಟೆಗೆ ಓಡೋಗಿ ಸ್ನಾನ ಮಾಡಿ ಐದು ಗಂಟೆಗೆ ರೆಡಿಯಾಗಿ ಪ್ರೇಯರ್ಗೆ ಬರ್ತಿದ್ವಿ. ಅದು ಆವಾಗ ಅಭ್ಯಾಸ ಮಾಡಿಸಿದ್ದಾರೆ ನಮ್ಮ ಎಮ್ ಆರ್ ಮಾಸ್ಟ್ರು ಸಿದ್ಧಗಂಗೆ ಮಠದಲ್ಲಿ. ನಾವು ಆರು ಗಂಟೆಗೆ ಡೈಲಿ ಪ್ರೇಯರ್ ಕೊಡ್ತಿದ್ವಿ. ಅದು ಅಭ್ಯಾಸ ನಿರಂತರವಾಗಿ ಹಂಗೆ ಬಂದ್ಬಿಟ್ಟಿದೆ. ಈಗಲೂ ಅದು ಎಷ್ಟೊತ್ತಿಗೆ ನಿದ್ದೆ ಮಾಡಿದ್ರು ಮೂರುವರೆ ನಾಲ್ಕಕ್ಕೆ ಎಚ್ಚರಿಕೆ ಆಗೇ ಆಗುತ್ತೆ. ಹಳ್ಳಿಗಳಿಗೆ ಬರ್ತಾ ಇದೀವಿ. ಬೆಳಗ್ಗೆ ಬಂದರೆ ಆಫೀಸರ್ಸು ಜನ, ನಾನೇನಂದರೆ ಮತ್ತೆ ಅವ್ರು ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತಲ್ಲ, ಎಮ್ ಎಲ್ ಎ ಹೊಸ್ತಾಡು ಅಂತ ಕೂಲಿ ಕೆಲಸ ಬಿಡೋಕ್ಕಾಗಲ್ಲ. ಮತ್ತು ನನಗೆ ಅರ್ಥ ಆಗಿದ್ದೇನೆಂದರೆ ಇದು ಮನೆ ಮನೆಯೂ ಹೋದ್ರೇ ಇಲ್ಲಿ ಕಷ್ಟ ಸಾಲ್ವ್ ಮಾಡೋಕ್ಕಾಗೋದು. ಬಟ್ ಅದಕ್ಕೆ ಪೇಷನ್ಸ್ ಆಗಿ ಸುತ್ತಾ ಇದ್ದೀನಿ ಸರ್. ಇಲ್ಲ, ಅದೇ ಚಾಲೆಂಜ್.
ಸರ್. ತಾವು ಬಂದ್ಮೇಲೆ ಅಧಿಕಾರಿಗಳು ಸ್ವಲ್ಪ ಚುರುಕಾಗಿದ್ದಾರೆ ಅಂತ ನಾನು ಸರ್.
ಇಲ್ಲ, ಅವರು ಅಧಿಕಾರಿಗಳು ಚುರುಕಾಗಿ ಇದ್ದರು, ಆದರೆ ಅವರು ಕಷ್ಟಪಡ್ತಿದ್ರು. ಆದರೆ ಹಳ್ಳಿಗಳಿಗೆ ಬಂದಾಗ ಅವ್ರಿಗೆ ಇಂಟೆನ್ಸಿಟಿ ಆಫ್ ಸಮಸ್ಯೆ ಅರ್ಥ ಆಗ್ತದೆ. ನನಗೆ ಏನಾಗುತ್ತೆ ಸರ್, ನನಗೆ ಅಯ್ಯೋ ಅನಿಸುತ್ತೆ ಸರ್, ಕೆಲವು ಮನೆಗಳೆಲ್ಲ ಸುತ್ತಿದ್ರೆ ಹೆಂಗೆ ಸಾಲ್ವ್ ಮಾಡೋದು, ಹೆಂಗೆ ಅಷ್ಟು ಬಡತನನ. ಒಬ್ಬ ಟೆಕ್ನಿಕಲ್ ರೀಸನ್ಸಿಂದ ಮನೆ ರಿಜೆಕ್ಟ್ ಆಗಿರುತ್ತೆ, ಸ್ವಾಮಿ ಮನೆ ಕೊಡಿಸಿ ಅಂತಾರೆ. ನಾನು ಎಮೋಷ್ನಲ್ ಆಗ್ತೀನಿ, ಹೆಂಗಲ್ಲಿ ಮನೆ ಹಾಕ್ಸೋದು ಹೆಂಗೆ, ಏನು ಮಾಡಿದ್ರು ಯಾವ ರೀಸನ್ನೇ ಇಲ್ಲ, ಭಾಳ ಇಂಪಾಸಿಬಲ್ಲು ಟೆಕ್ನಿಕಲಿ ಹಂಗೆ ರಿಜೆಕ್ಟ್ ಆಗಿರುತ್ತೆ, ಬಟ್ ಮನೆ ಇರಲ್ಲ. ಆದರೂ ಏನೋ ಪ್ರಯತ್ನ ಪಡ್ತಿದ್ವಿ ಶಕ್ತಿ ಮೀರಿ ಅಷ್ಟೇ.
ಇಲ್ಲ ಸರ್, ಅಧಿಕಾರಿಗಳಿಗೆ ಗೊತ್ತಿರಲ್ಲ ಇಷ್ಟೊಂದು ಸಮಸ್ಯೆಗಳಿದೆ ಅಂತ ಹಳ್ಳಿಗಳಲ್ಲಿ.
ಸರ್,
ತಾವು ಬಂದ ಮೇಲೆ ಗೊತ್ತಾಗ್ತಿದೆ ಸರ್.
ಪ್ರದೀಪ್ ಸರ್.
ನನಗೆ ಮುದ್ದೇನಹಳ್ಳಿಗೆ ಹೋದಾಗ ಮುದ್ದೇನಹಳ್ಳಿದೇ ದೊಡ್ಡ ಕಷ್ಟ ಅಂದ್ಕೊಂಡೆ, ಮಂಚನಹಳ್ಳಿಗೆ ಹೋದಾಗ ಅದು ಇನ್ನೂ ಕಷ್ಟ ಅಂದ್ಕೊಂಡೆ. ಗೊಲ್ಲಹಳ್ಳಿ ಪಂಚಾಯತಿ chickaballapura ಕೂದಲೆಳೆ ದೂರದಲ್ಲಿದೆ, ಏನು ಅಭಿವೃದ್ಧಿ ಆಗಿದೆ, ಏನು ಡೆವಲಪ್ ಆಗಿದೆ ಈ ಊರಿಗೆ? ಸ್ವಾತಂತ್ರ್ಯ ಒಂದು ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗ್ಲಿಲ್ವ ಸರ್ಕಾರದ ಕೈಯಲ್ಲಿ? ಯಾವುದೇ ಸರ್ಕಾರಗಳಿರಲಿ ಒಂದು ವಾಟರ್ ಫಿಲ್ಟರ್ ಕೊಡ್ಸೋಕ್ಕಾಗ್ಲಿಲ್ವಾ? ಒಂದು ರೋಡ್ ಹಾಕ್ಸೋಕ್ಕಾಗ್ಲಿಲ್ವಾ? ಹದಿನೈದು ವರ್ಷ ಆಗಿದೆ ಇದು ಹಾಳಾಗಿ. ನಾನು ಹೇಳೋದು ಇದೆಲ್ಲ ಮಾಡದೇ ಇರೋ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, chickaballapuraದಲ್ಲಿ ಎಮ್ ಜಿ ರೋಡಲ್ಲೋ ಬಿ ಬಿ ರೋಡಲ್ಲೋ ಆ ಕಡೆ ಈ ಕಡೆ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟು ಆಗೋ ನಾನು ಕಟ್ಟಿಸ್ದೆ, ಅಭಿವೃದ್ಧಿ ಅಂದರೆ ಅದ ಅಲ್ವೇ? ಈಗ ನನಗೆ ಬರೋ ಅನುದಾನದಲ್ಲಿ ನಾನು ಯಾವುದೋ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟು ನೋಡಿ ನಾನೇ ತಂದೆ ಅಂತ ಮಾಡಲಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕೆಲವರು ದುಡ್ಡು ತೊಗೊಂಡ್ಬಿಟ್ಟಿರ್ತಾರೆ, ಮತ್ತು ಕೆಲವು ಸ್ಕೀಮಲ್ಲಿ ಎಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಬರುತ್ತೆ. ಅವ್ರೇನು ಕೇಳೋದು, ಸ್ವಾಮಿ ಅಷ್ಟು ದುಡ್ಡಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ ಅಂತ. ಈಗ ಅದೇ ನಮ್ಮ ಚಾಲೆಂಜು. ಏನಿಲ್ವ, ನನಗೆ ಕಾನೂನನ್ನ ಬದಲಿಸೋ ಶಕ್ತಿ ಅಂತೂ ನನಗಿಲ್ಲ ಅಲ್ಲ. ಈಗ ಹಳ್ಳಿಗಳಲ್ಲಿ ನನ್ ನನಗೆ ನೋಡ್ತಾ ಇದ್ರೆ ಯಾಕೆ ಊರಿಗೊಂದು ನೂರು ಮನೆ ಹಾಕಬಾರ್ದು, ಪಾಪ ಒಂದು ಮೂರು ಮೂರು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಕೊಟ್ಟು ಯಾಕೆ ಒಂದು ಒಳ್ಳೆ ಮನೆ ಕಟ್ಸ್ಕೊಡ್ಬಾರ್ದು? ಒಂದೂವರೆ ಲಕ್ಷದಲ್ಲಿ ಏನಾಗುತ್ತೆ, ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಏನಾಗುತ್ತೆ, ಎರಡು ಲಕ್ಷದಲ್ಲಿ ಹೆಂಗೆ ಮನೆ ಕಟ್ಟೋಕ್ಕಾಗುತ್ತೆ, ಏನು ಫಿನಿಶ್ ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ಯಾಕೆ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಒಂದು ಐದು ಲಕ್ಷದಲ್ಲಿ ಒಂದು ಮನೆ ಕಟ್ಕೊಡ್ಬಾರ್ದು? ಇಲ್ಲ ಯಾಕೆ ಮನೆಗಳು ಸರ್ಕಾರನೇ ಕಟ್ಟಿ ಕೊಡಬಾರ್ದು? ಅವ್ರಿಗೆ ದುಡ್ಡು ಕೊಡೋದಕ್ಕಿಂತ ಒಂದು ಏರಿಯಾದಲ್ಲಿ ಒಂದು ಡುಪ್ಲೆಕ್ಸ್ ಥರ ಕಟ್ಟಿ ಯಾಕೆ ಕೊಡಬಾರ್ದು? ಇಂಥ ಥಾಟ್ಸ್ ಎಲ್ಲ ನನಗೆ ಬರುತ್ತೆ. ಆ ಪೊಸಿಷನ್ಗೆ ಹೋಗ್ತೀನಲ್ಲ ಒಂದಿನ, ಆವತ್ತು ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್, ಕೆಲವು ಮನೆಗಳಲ್ಲಿ ಮೂರು ಜನ ಇರ್ತಾರೆ, ಮೂರು ಜನನೂ ಒಂದೇ ರೇಷನ್ ಕಾರ್ಡ್ ಅಲ್ಲಿ ಇರ್ತಾರೆ. ಅವ್ರಿಗೆ ಮೂರು ಮನೆ ಬೇಕು ಅಂತ ಅನ್ನೋ ಬೇಡಿಕೆಗಳು ಬಂದಿದೆ.
ಈಗಾಗಲೇ ನಮ್ಮ chickaballapura ತಾಲೂಕಿನಲ್ಲಿ ನಮ್ಮ ಪ್ರದೀಪ್ ಈಶ್ವರ್ ಅವರ ಒಂದು M L A test series ಅಂತ ಹೇಳ್ಬಿಟ್ಟು ತೊಂಬತ್ತಾರು ಯೂನಿಟ್ಗಳಿಗೆ ತೊಂಬತ್ತಾರು ದಿನಾನೂ ಪ್ಲಾನ್ ಮಾಡಿ ಪರೀಕ್ಷೆಯನ್ನು ಪ್ರತಿದಿನ ಒಂದೊಂದು ಪರೀಕ್ಷೆ ಅಂತ ಮಾಡಿದ್ವಿ.
ಲೋಗೋ ಡೌನ್ ಮಾಡ್ರಣ. O mobile ತೀನ ಕ್ಯಾಮ್ರಾ ಮುಂದೆ ಬಿಟ್ರಣ.
ಈಗಾಗಲೇ ಇದು ಇವತ್ತು ಕೊನೆಯ ದಿನ ಪರೀಕ್ಷೆ ನಡೀತಾ ಇದೆ. ಈಗಾಗಲೇ ಪ್ರತಿ ಟೀಚರ್ಸ್ ಕೈಯಲ್ಲೂ ನಾವು ಮಾಡಿರ್ತಕ್ಕಂಥ ಪೇಪರ್ಸನ್ನು, ಕ್ವಶನ್ಸ್ನ ಮತ್ತು ಎಕ್ಸಾಮಿನೇಷನ್ ಬಂದಿರತಕ್ಕಂಥ ಕ್ವಶನ್ಸ್ನ ಟ್ಯಾಲಿ ಮಾಡಿ ಹೇಳಿದ್ದಾರೆ. ಐವತ್ತೈದರಿಂದ ಅರವತ್ತು ಅಂಕಗಳು ನಾವು ಏನು ಕ್ವಶನ್ಸನ್ನ ತಯಾರಿ ಮಾಡಿದ್ವಿ ಅದೇ ಪ್ರಶ್ನೆಗಳೇ ಬಂದಿದೆ. ಹಾಗಾಗಿ ಮಕ್ಕಳು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಈಗ ತಾನೇ ಬಿ ಒ ಸಾಹೇಬರು ಟೆಲಿಫೋನ್ ಮಾಡಿ ಈಗ ಹೇಳಿದರು ನನಗೆ, ಈ ಥರ ಏನು ನಮ್ಮ chickaballapuraದಲ್ಲಿ ಇಂಪ್ಲಿಮೆಂಟ್ ಏನು ಮಾಡಿದ್ರು ನಮ್ಮ ಎಮ್ ಎಲ್ ಎ ಸಾಹೇಬರು, ಅದೇ ರೀತಿಯಲ್ಲಿ ಪ್ರತಿ ಯೂನಿಟ್ಗೂ ಥ್ರೂ ಕರ್ನಾಟಕ ಪೂರ್ತಿ ಟೆಸ್ಟ್ಗಳನ್ನು ಮಾಡಲಿಕ್ಕೆ ಸರ್ಕಾರ ಗಮನ ಸೆಳೆದಿರೋದು, ಅದರಂತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಒಂದು ಆರ್ಟಿಕಲ್ನು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಬಿ ಒ ಸಾಹೇಬರು ಹೇಳಿದ್ರು, ಸಾಹೇಬರಿಗೆ ತಿಳಿಸಿ ಅಂತ ಹೇಳಿದ್ರು. ಹಾಗಾಗಿ ನಾನು ಪ್ರದೀಪ್ ಈಶ್ವರ್ ಸರ್ಗೆ ನಮ್ಮ chickaballapura ಜನತೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
Okay sir.
ನಾನು ಒಂದು ಖಾಸಗಿ ವಿದ್ಯಾಸಂಸ್ಥೆ ನಡೆಸಿ, ನಾವು ಖಾಸಗಿ ವಿದ್ಯಾಸಂಸ್ಥೆಯವ್ರು ಹೆಂಗೆ ಫಲಿತಾಂಶ ಕೊಡ್ತೀವಿ ಅಂದರೆ ಮಗುನ ಆವತ್ತಿಂದ ಆವತ್ತೇ ಓದಿಸ್ತೀವಿ. ಇದು ಓದಬೇಕು ಅಂದರೆ ಎಕ್ಸಾಮ್ ಟೆಸ್ಟ್ ಇದ್ರೆ ಓದ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ನಾವು ಡೈಲಿ ಎಕ್ಸಾಮ್ ಇಡಬಾರ್ದು ಅಂತ ನಾನು ಅರ್ಧ ವರ್ಷದ ಸಿಲೆಬಸ್ ಮುಗಿಸಿ ನಮ್ಮ ನಾಗಭೂಷಣ್ ಸರ್ ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರನ್ನ ಇನ್ಚಾರ್ಜ್ ಮಾಡಿ ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಮೇಲೆ ನಲವತ್ತ ಎಂಟು ಎಕ್ಸಾಮ್, ನಲವತ್ತ ಆರು ನಲವತ್ತಾರು ಎಕ್ಸಾಮ್, ಸಾರಿ ನಲವತ್ತೆಂಟು ಎಕ್ಸಾಮ್. ಮತ್ತು ಅಕ್ಟೋಬರಿಂದ ನವೆಂಬರ್ ಡಿಸೆಂಬರ್ ಜಾನ್ವರಿಗೆ ಮುಗ್ದಿದ್ದು ನಲವತ್ತ ಎಂಟು ಎಕ್ಸಾಮ್, ಒಟ್ಟು ತೊಂಬತ್ತಾರು ಎಕ್ಸಾಮು ಟೈಮ್ ಟೇಬಲ್ ಹಾಕಿದ್ವಿ. ಡೈಲಿ ಎಕ್ಸಾಮ್ ನಡೆಸಿದ್ವಿ, ಡೈಲಿ ಇಂಟರ್ ಸ್ಕೂಲ್ ಎವ್ಯಾಲ್ಯೂಯೇಷನ್ ಮಾಡಿಸಿದ್ವಿ, ಇದು ಮಾಡಿದ್ವಿ. ಇದು ಯಶಸ್ವಿಯಾಗಿ ನಡೀತಿತ್ತು ಅಂತ ನಾನು ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ರಿಗೆ, ಕಮಿಷನರೇಟ್ಗೆ ಆವಾಗ ಸಂದರ್ಭ ಸಿಕ್ಕಿದಾಗೆಲ್ಲ ಹೇಳ್ತಿದ್ದೆ, ಸರ್ ಹಿಂಗೆ ಮಾಡ್ತಿದ್ದೀನಿ ಹಿಂಗೆ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಅವರು ಹೇಳಿದ್ರು ಇದು ಎಫೆಕ್ಟಿವ್ ಆಗಿ ಹೇಗೆ ಮಾಡೋದು ಅಂತ ಚರ್ಚೆ ಮಾಡಿದ್ವಿ. ಬಟ್ ಈಗ ಅದು ರಾಜ್ಯ ಮಟ್ಟದಲ್ಲೂ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ತೀರ್ಮಾನ ಸದ್ಯಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಮೋಸ್ಟ್ಲಿ ಅದು ಎಷ್ಟು ಟೆಸ್ಟ್ಗಳಿಡ್ತಾರೆ, ಎಷ್ಟು ಪರೀಕ್ಷೆ ಇಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನಾವಂತೂ ಇಲ್ಲಿ ತೊಂಬತ್ತಾರು ಎಕ್ಸಾಮ್ ಇಟ್ಟಿದ್ದೀವಿ. ಬಟ್ ಇದೊಂದು ಒಳ್ಳೆ ಬೆಳವಣಿಗೆ. ನೆಕ್ಸ್ಟ್ ಬ್ಯಾಚ್ ಮಕ್ಕಳಿಗೆ ಅಟ್ಲೀಸ್ಟ್ ಗೌರ್ಮೆಂಟಿಂದ ಪಬ್ಲಿಕ್ ಲೆವೆಲಲ್ಲಿ ಅವಾಗವಾಗ ಎಕ್ಸಾಮ್ ಮಾಡ್ತಾರೆ ಅಂತ ನನಗೆ ತಿಳಿದು ಬಂದಿದೆ. ನಾನು ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೇನೆ.
ಒಟ್ಟಿನಲ್ಲಿ chickaballapura ಒಂದು ಮಾಡೆಲ್ ಆಗಿದೆ ಸರ್ಕಾರ.
ಆಗಿದೆ ಎಲ್ಲ. ಈಗ ನಮ್ಮೂರಿಗೆ ನಮ್ಮ ಶಾಸಕ ನೋಡ್ಕೊಳ್ಳಿ, ಇವತ್ತಲ್ಲ ನಾಳೆ ಕರ್ನಾಟಕದ ಎಲ್ಲ ಎಮ್ ಎಲ್ ಎಗಳು ಇದನ್ನು ಫಾಲೋ ಮಾಡ್ತಾರೆ. ನಮಸ್ತೆ chickaballapura ಫಾಲೋ ಮಾಡ್ತಾರೆ ಅಲ್ವಾ ಸರ್? ನಾನೇ ಯಾಕೆ ಮಾಡ್ತಿದ್ದೀನಿ ಅಂದರೆ ಏನೋ ಐಡಿಯಾಸು ಬ್ರಿಲಿಯಂಟು, ನಾನೇನು ಹೆವಿ ಟಾಪರು ಅದೆಲ್ಲ ಅಲ್ಲ. ಮನಸ್ಸಲ್ಲಿ ನನಗೆ ನೋವು ಗೊತ್ತು, ಹಸಿವಿನ ಬೆಲೆ ಗೊತ್ತು, ಕಣ್ಣೀರಿನ ವ್ಯಾಲ್ಯೂ ಗೊತ್ತು, ಒಂಟಿತನದ ಏಕಾಂತದ ಅನಾಥ ಪ್ರಜ್ಞೆಯ ಕಾಳಜಿ ಹೇಗಿರುತ್ತೆ ಅಂತ ನನಗೆ ಗೊತ್ತು.
ಆ ಕಾರಣಕ್ಕೆ ಇದು ಸುತ್ತಾ ಇದ್ದೀನಿ. ಬಟ್ ಇದು ಸುತ್ತಿ ಎಲ್ಲರ ಕಷ್ಟ ಕೇಳಿ ಅವ್ರನ್ನ ಸ್ಪಂದಿಸ್ತೀವಿ. ನಾನು chickaballapura ಜನತೆಗೆ ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ನಿಮ್ಮ ಕಷ್ಟಕ್ಕೆ ನಿಮ್ಮ ಮನೆ ಮಗನಾಗಿ ನಾನು ಊರೂರು ಸುತ್ತೀನಿ. ಇನ್ನೂ ಒಂದು ಇನ್ನೂರು ವಿಲೇಜ್ ಇದೆ, ದಯವಿಟ್ಟು ಎಲ್ಲರೂ ಸ್ವಲ್ಪ ಸಹಕಾರ ಕೊಡಿ. ಎಲ್ಲ ಹಳ್ಳಿಗೂ ಬರ್ತೀನಿ, ನಿಮ್ಮ ಕಷ್ಟ ಕೇಳ್ತೀನಿ, ನಿಮ್ಮ ಫ್ಯೂಚರೇ ನನಗೆ ಮುಖ್ಯ. ನಾನು ಯಾವುದೋ ಪವರಿಂದ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು chickaballapuraಕ್ಕೆ ಪ್ರತಿ ಹಳ್ಳಿಗೆ ವೋಟ್ ಕೇಳಕ್ಕೆ ಬರ್ತಾ ಇಲ್ಲ, ಕಷ್ಟ ಕೇಳಕ್ಕೆ ಬರ್ತಿದ್ದೀನಿ. ಪ್ರಾಯಶಃ ಕರ್ನಾಟಕ ರಾಜಕಾರಣದಲ್ಲಿ ಒಂದು ಹಳ್ಳಿಗೆ ಕಷ್ಟ ಕೇಳೋಕ್ಕೆ ಬರ್ತಿರೋ ಮೊದಲನೇ ಎಮ್ ಎಲ್ ಎ ಅಂತ ನನ್ನ ಭಾವನೆ. chickaballapura ಎಲ್ಲದರಲ್ಲೂ ಮೊದಲು. ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಜಿಲ್ಲೆಯ ದೇಶದ ಮೊದಲ ಜಿಲ್ಲೆ, ಮೂರು ಪದ್ಮಶ್ರೀ ವಿಭೂಷಣ ಬರೆದ ದೇಶದ ಮೊದಲ ಜಿಲ್ಲೆ, ಅನಾಥ ಹುಡುಗನನ್ನ ವಿಧಾನಸೌಧಕ್ಕೆ ಕಳಿಸ ದೇಶದ ಏಕೈಕ ಜಿಲ್ಲೆ. ನಾವು.